ಭಯ ಆಗ್ತಿದೆ ಒಂಚೂರು ಚೂರು. ಸೀರಿಯಸ್ನೆಸ್ ಇಲ್ಲ, ಹೆಂಡ್ತಿ ಆಪರೇಷನ್ ಹೋಗ್ತಾಳೆ ಅಂದ್ರು. ಬಟ್ ಸಿಸೇರಿಯನ್ ಆಗಿರೋರಿಗೆ ಇಲ್ಲಿ ಆಪರೇಷನ್ ಮಾಡಲಿಲ್ಲ. Guys, welcome back to the new video. ಇವತ್ತು ಆ್ಯಕ್ಚುಲಿ ಆಪರೇಷನ್ಗೆ, ನಾಳೆ ಆಪರೇಷನ್ಗೆ ಹೋಗಬೇಕು. ಇವತ್ತು ಚೆಕಪ್ ಕೇಳಿದ್ರಲ್ಲ ಮುಂಚೆನೇ, ಇವತ್ತಿನ ಇಂಜೆಕ್ಷನ್ ಮತ್ತು ಟ್ಯಾಬ್ಲೆಟ್ ಕೊಡ್ತಾರಂತೆ. ಸೊ ಅದಕ್ಕಾಗಿ ಇವಾಗ ತ್ರೀ ತರ್ಟಿಯಿಂದ ಫೈವ್ ತರ್ಟಿ ಕನ್ಸಲ್ಟಿಂಗ್ ಇದೆ, ಬನ್ನಿ ಅಂತ ಹೇಳಿದರು. ಇವತ್ತು ಮುಗಿಸ್ಕೊಂಡ್ರೆ ಮಾರ್ನಿಂಗ್ ಆಪರೇಷನ್ ಇರುತ್ತೆ. ಯಾವ ಟೈಮಿಂಗ್ಸ್ಗೆ ಏನು ಎತ್ತ ಏನೇನು ಡಾಕ್ಯುಮೆಂಟ್ಸ್ ತರಬೇಕಂತ ನನಗೇನು ಹೇಳಿಲ್ಲ ಅವರು. ನಾನು ಇರಲಿ ಎಮರ್ಜೆನ್ಸಿಗೆ ಅಂತ ಹೇಳ್ಬಿಟ್ಟು ತಾಯಿ ಕಾರ್ಡ್ ಒಂದು ತೊಗೊಂಡಿದ್ದೀನಿ, ಅದು ಒಂದೇ ತೊಗೊಂಡಿರೋದು. ಇಲ್ಲಿ ಮಿಕ್ಕಿ ಡಾಕ್ಯುಮೆಂಟ್ಸನ್ನು ನಾನು ಅವತ್ತೇ ಕೊಟ್ಟಿದ್ದೀನಿ ಚೆಕಪ್ಗೆ ಹೋದಾಗ. ಸೊ ಇವಾಗ ಹೋಗ್ಬಿಟ್ಟು ಅವ್ರು ಏನೇನು ಹೇಳ್ತಾರೆ ಕೇಳಿಸ್ಕೋಬೇಕು ಆ್ಯಂಡ್ ನಾಳೆನೇ ಆಪ್ರೇಷನ್ಗೆ ಹೊರಡಬೇಕು. ಸೊ ಅಲ್ಲಿಂದ ಬಂದಮೇಲೆ ನಾನು ನಿಮಗೆ ಮಿಕ್ಕಿದೆಲ್ಲನೂ ಹೇಳ್ತೀನಿ. ಬೆಳಗ್ಗೆಗೆ ಆಪರೇಷನ್ ಅಂತ ಅಂದರೆ ಇವತ್ತು ಮಾರ್ನಿಂಗೇ ಇದು. ಇವಾಗ ಎರಡು ಇಂಜೆಕ್ಷನ್ ಹಾಕ್ತಾ ಇದ್ದಾರೆ ನಮಗೆ. ಆ ಎರಡು ಇಂಜೆಕ್ಷನಲ್ಲಿ ಯಾವ್ದಾದ್ರು ರಿಯಾಕ್ಟ್ ಆಗುತ್ತಾ ಅಂತ ನೋಡೋದಕ್ಕೆ ಅಂತಲೇ ಟ್ವೆಂಟಿ ಫೋರ್ ಅವರ್ಸ್ ಮುಂಚೆನೇ ಹಾಕ್ತಾರಂತೆ. ಅದಾದಮೇಲೆ ಟೈಮಿಂಗ್ಸ್ ಕೂಡ ಹಾಕ್ತಾ ಇದ್ದಾರೆ ಯಾವಾಗ ನಾವು ಇಂಜೆಕ್ಷನ್ ಹಾಕ್ತಿದ್ದೀವಿ ಅಂತ. ಇದಾದ್ಮೇಲೆ ಮನೆಗೆ ಹೋಗ್ಬೋದು ಅಂತ ಹೇಳಿದ್ರು, ಮಾರ್ನಿಂಗ್ ಬರಬೇಕು ಅಂತ.
Day two.
Morning ಇದು ಟ್ಯೂಸ್ಡೇ ಮಾರ್ನಿಂಗ್ ಆಪ್ರೇಷನ್ಗೆ ಹೋಗ್ತಿದ್ದೀನಿ.
ಇನ್ನು ಮಕನೇ ತೊಳಿ.
ಇವತ್ತು ಆಪ್ರೇಷನ್ ಇದೆ, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನಾನು ನೆನ್ನೆ ತೋರಿಸಿದ್ನಲ್ಲ, ಅದು ಒಂದು ಟಿ ಟಿ ಇಂಜೆಕ್ಷನ್ ಎಲ್ಲ ಕೊಡ್ತಾರೆ. ಹೋಗೋ ದೊಡ್ಡಮ್ಮ ಕರಿತಿದೆ. ಟಿ ಟಿ ಇಂಜೆಕ್ಷನ್ ಎಲ್ಲ ಕೊಟ್ಟರು ಆ್ಯಂಡ್ ಒಂದು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಕೊಟ್ಟರು ಅಷ್ಟೇ. ಇನ್ನೇನು ಬೇರೆ ಟ್ಯಾಬ್ಲೆಟ್ಸ್ ಏನಿಲ್ಲ. ಗ್ಯಾಸ್ಟ್ರಿಕ್ ಕೊಟ್ಟಿದ್ದಾರೆ, ಅದನ್ನು ಊಟಕ್ಕೆ ಮುಂಚೆ ತೊಗೋಬೇಕು, ನೈಟ್ ಊಟಕ್ಕೆ ಮುಂಚೆ ಅದನ್ನು ತೊಗೊಂಡು ಮತ್ತು ಇವಾಗ ಮಾರ್ನಿಂಗ್ ಯಾವುದನ್ನು ಏನೂ ಒಂದು ಲೋಟ ನೀರನ್ನು ಕುಡಿದೇ ಇದ್ದಂಗೆ ಹೋಗ್ಬೇಕಂತೆ. ಸೊ ಅವ್ರು ಹೇಳಿದ್ದಾರೆ ಎಂಟು ಗಂಟೆ ಅಷ್ಟರಲ್ಲಿ ಬನ್ನಿ ಅಂತ. ಇವಾಗ ಆಲ್ರೆಡಿ ಎಂಟು ಗಂಟೆ ಆಗ್ತಾಯಿದೆ. ಇವಾಗ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಹೋದ್ಮೇಲೆ ನೋಡಬೇಕು. ನಾವು ಪಾಪುನ ಇಲ್ಲೇ ಬಿಟ್ಟು ಹೋಗ್ತೀನಿ. ಅವಳೇನಾದ್ರು ಇವಾಗ ಫೀಡ್ ಮಾಡಿಸಿ ಬಿಟ್ಟು ಹೋಗ್ತಾ ಇದ್ದೀನಿ. ಹತ್ ಹತ್ರ ಏನಾದರೂ ಅಳಲ್ಲ ಅಷ್ಟೊಂದು, ಏನಾದರೂ ಇನ್ ಕೇಸ್ ಹತ್ರ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದೀನಿ. ನೋಡಬೇಕು. ಅಲ್ಲಿ ನನ್ನ ಫ್ರೆಂಡಲ್ಲಿ ಆಲ್ರೆಡಿ ಹೋಗಿದ್ದಾಳೆ, ಅವಳು ಹೇಳ್ತಿದ್ದಾಳೆ ಬಾ ಎಲ್ಲ ಒಳಗಡೆನೇ ಇದ್ದಾರೆ ಅಂತ. ಸೊ ಇವಾಗ ಹೋಗ್ಬಿಟ್ಟು ನೋಡಬೇಕು, ಏನಾದರೂ ಕಂಟಿನ್ಯೂ ಮಾಡೋ ಸ್ಟೇಜಲ್ಲಿದ್ದರೆ ಮಾಡ್ತೀನಿ. ತ್ರೀ ಡೇಸ್ ಪೇಯ್ನ್ ಇರುತ್ತೆ ಅಂತ ಹೇಳಿದ್ದಾರೆ ಮುಂಚೆ, ನೆನ್ನೆ ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಸೊ ಕಂಟಿನ್ಯೂ ಮಾಡೋ ಅಂಥ ಒಂದೇನಾದ್ರು ಎನರ್ಜಿ ಇತ್ತು ಅಂತಂದರೆ ಖಂಡಿತವಾಗ್ಲೂ ಕಂಟಿನ್ಯೂ ಮಾಡ್ತೀನಿ ಆ್ಯಂಡ್ ಹೇಳ್ತೀನಿ ನಿಮಗೆ. ಸೊ ಇವಾಗ ಫಸ್ಟ್ ಹೊರಡ್ತಾ ಇದ್ದೀನಿ. ನಮ್ಮ ಆಂಟಿನೇ ಬರೋದು ಇವಾಗ ನನ್ನ ನೋಡ್ಕೊಳ್ಳೋದಕ್ಕೆ ಆಪ್ರೇಷನ್ ಆದರೆ. ಆಲ್ಬಮ್ ನೋಡ್ಕೊಂಡು ಕೂತವ್ರೆ, ಮೊನ್ನೆ ಮೊನ್ನೆ ಆಲ್ಬಮ್ ತಂದಿದ್ರು ಅದು. ನಮೇಶಿಕನ ಬತ್ತಳಿಗೋ ಮತ್ತೆ ಮಗಳ ಹಾಸ್ಪಿಟ್ಲಿಗೆ ಹೋಗೋಣ?
ಹ್ಮ್ ಹ್ಮ್
ಹ್ಞೂ ಹಾಸ್ಪಿಟ್ಲಿಗೆ ಹೋಗ್ತೀಯಾ ನಾನು ನೋಡ್ಕೊಳಕ್ಕೆ?
ಹ್ಮ್ ತಂಗೆಮ್ಮ.
ತಂಗಿಯಮ್ಮನ ಯಾರು ನೋಡ್ಕೋತಾರೆ ತಂಗಿಯಮ್ಮನ?
ಅಯ್ಯೋ, ಪಾಪ ನೋಡ್ಕೊಂಡ್ರ.
ನಾನು ಹೋಗಿ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಮತ್ತೆ ವಾಪಸ್ ಬಂದೆ, ಪಾಪುಗೆ ಫೀಡ್ ಮಾಡಿಸೋಗೋಣ ಅಂತ. ಇವಾಗ ಒಂಬತ್ತು ಮುಕ್ಕಾಲಾಗಿದೆ. ಇವಾಗ ಡಾಕ್ಟರ್ ಬರ್ತಾರೆ, ಬನ್ನಿ ಅಂತ ಹೇಳಿದ್ದಾರೆ, ಹೋಗಬೇಕು. ಭಯ ಆಗ್ತಿದೆ ಒಂದು ಚೂರು ಚೂರು, ನೋಡೋಣ ಹೆಂಗಿರುತ್ತೆ ಹೊಸ ಎಕ್ಸ್ಪೀರಿಯನ್ಸು.
ಚಿನ್ನಕ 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 ಹಾಕೊಡು. ಚಿನ್ನಕ ಹಾಕೊಡು.
ಚಿನ್ನಕ್ಕ ಅಂತಾಳೆ ನಮ್ಮ ಬೃಂದು, ನನ್ನ ಅಕ್ಕ ಅಕ್ಕ ಅಂತ ಒಂದು, ಇದು ನನ್ನ ಅಕ್ಕ ಅಕ್ಕ ಅನ್ನೋದು ಚಿನ್ನಕ್ಕ.
ಚಿನ್ನಕ.
ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕು ಮಗಳೇ, ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿರಪ್ಪ.
ಹಾಕೊಡಮ್ಮ.
ಸಂಜೆ ಆಗುತ್ತೆ ಅನ್ಸುತ್ತೆ ಮೇ ಬಿ ಡಿಸ್ಚಾರ್ಜ್ ಮಾಡೋದಂತ ಹೇಳಿದ್ದಾರೆ, ನೋಡೋಣ. ಬಾಯ್ ಕಣವ ಮೋಕ್ಷಿಕ. ಮೋಕ್ಷ ಮೋಕ್ಷ ಬಂಗಾರ
ನೋಡು ಮೋಕ್ಷ ನೋಡುವ ಬಂಗಾಡಿ ಅಲ್ಲಿ ನೋಡು.
ಅಲ್ಲಿ ಕಳಿಗುಂಬಣ್ಣ ಅಲ್ಲೈತಿದು, ಅಲ್ಲೈತೆ ಕಳಿಗುಂಬಣ್ಣ. ಬಾಯ್ ಬಾಯ್, ಟಾಟಾ ಬಾಯ್ ಬಂಗಾರಿ.
ಟಾಟಾ ಬಾಯ್, ಟಾಟಾ ಬಾಯ್.
ಬತ್ತೀಯಾ? ನಿಂಗೂ ಮಾಡಿಸ್ತೀನಿ, ನಿಂಗೂ ಮಾಡಿಸ್ತೀನಿ ಬಾ.
ನೋಡ್ತಾರ ಹಾಗೆ ತರ ಟಾಟಾ ಮಂತಾವ್ ನೋಡಚಿನ.
ಓಕೆ ಬಾಯ್.
ಎಷ್ಟು ಇಂಜೆಕ್ಷನ್.
ಸಾರಿ ಯಶಿಕಾ, ಫಾರ್ಮ್ ಫಿಲ್ಅಪ್ ಮಾಡ್ಸ್ಕೊಂಡು ಬೇಗ ಬನ್ನಿ ಅಂದ್ರೆ ಮಗು ಕರ್ಕೊಂಡು.
ಅಲ್ಲಿ ನೋಡು ಅಮ್ಮಂಗೆ ಚಚ್ಚಿ.
ಇಲ್ಲ ಇಲ್ಲ, ನೆನ್ನೆ ಇವ್ರು ಬಂದಿರ್ಲಿಲ್ಲಲ್ಲ, ಅದಕ್ಕೆ ಇವತ್ತು ಸೈನ್ ಮಾಡಿಸ್ತಿದ್ದೀನಿ. ಮಗು ಕರ್ಕೊಂಡು ಕಾಯಿ ಕಿತ್ಕೊಳಕ್ ಹೋಗೋರೆ, ಸೀರಿಯಸ್ನೆಸ್ ಇಲ್ಲ. ಹೆಂಡ್ತಿ ಆಪರೇಷನ್ ಹೋಗ್ತಾಳೆ ಅಂದ್ರು. ಆಪರೇಷನ್ ಆಗೋಕ್ಕೂ ಮುಂಚೆ ಒಂದ್ಸಲ ಹಿಂಗ್ ಮಾಡ್ಕೊಳ್ಳೋದು, ಆಪರೇಷನ್ ಆದ್ಮೇಲೆ ಒಂದ್ಸಲಿ ಮಾಡ್ಕೊಳ್ಳೋದು. ಡನ್ ಡನ್, ಆಪರೇಷನ್ ಡನ್ ಅಂತ.
A little longer than a few minutes later.
ಊಟ ಹಂಗೆ ತಿಂತೀಯ ತಿನ್ಸೇನಾ? ತಿನ್ನಿಸ್ತೀನಿ ಮೈಕ್.
ಬೇಡ, ಎದ್ದೇಳ್ತೀನಿ,
ಬೇಡ ಬೇಡ, ಎದ್ದೋಳ್ಬೇಡ,
ಎದ್ದೇಳ್ತೀನಿ,
ಬೇಡ ನಮ್ಗೆ ಅನ್ಸಿಸ್ತು.
ಎದ್ದೇಳು ಎದ್ದೇಳ್ಬೇಕು
ಎದ್ದೋಳಂಗಿಲ್ಲ ಕಳ್ಳ. ಏ ಎದ್ದೋಳಿದ್ರೆ ಅದು ಕಟ್ಟಾಗುತ್ತೆ.
ಎಂತದು ಕೊಟ್ಟಾಗ ಬೇಡ, ನಾನು ಎದ್ದೇಳ್ತೀನಿ.
ಸುಮ್ಮನೆ ಎಲ್ಲ ಮಲ್ಕೊಳ್ಳ ಕೊಳ್ಳ. ಅಚ್ಚಾ, ಕೊಳ್ಳ ಪೇಷಂಟ್ ಆಗೋಯ್ತು.
ಪೇಷಂಟ್ ಏನಿಲ್ಲ,
ಹ್ಞೂ
ನಾನೇ ಫಸ್ಟ್, ಅವಳು ಫಸ್ಟು, ನಾವಿಬ್ರು ಒಟ್ಟಿಗೆ ಹೋದ್ವಿ. ಅವಳು ಫಸ್ಟ್ ಮಲಗಿಸ್ಬಿಟ್ಟು ಮಾಡಿದ್ರು, ಆಮೇಲೆ ನನ್ನ ಮಲಗಿಸಿದ್ರು.
ಅಚ್ಚಾ. ಹ್ಞೂ
ಅವಳು ಕುಯ್ಯುವಾಗ ಬಡ್ಕೊಂಡು ನನ್ನ ಕೂದಲು ಬಡ್ಕೊಂಡಿದ್ದೆ.
ಹ್ಞೂ.
ಅವಳು ಫಸ್ಟು ಚೆನ್ನಾಗಿ ಒತ್ಬಿಟ್ಲು, ನಾನು ಚೆನ್ನಾಗಿ ಇವಾಗ ಅಳ್ತಾಳೆ.
ಬೇಗ ಬೇಕಾ ಬೇಡವಾ? ಇಲ್ಲ.
ಸಾಕು ಬಿಡು.
ಸುಮ್ಮನೆ ಹಚ್ಕೊಂಡ್ಬಿಟ್ಟು ಕರೆಕ್ಟಾಗುತ್ತೆ.
ನೀವು ತುಂಬ ವೀಡಿಯೋಸ್ ಹಾಕ್ತಿದ್ದೀರ ಅಂತಂದ್ರೆ ಇನ್ನೊಬ್ಳು ನಮ್ಮ ಅಕ್ಕನ ಮಗಳಿದ್ದಲ್ಲ, ಅವಳು ನಾನು ನೋಡಿಲ್ಲ. ಅವಳು ಅದೇ ತೋರಿಸ್ತಾ ಇಲ್ಲ ಅವಳು, ಜಾಸ್ತಿ ವೀಡಿಯೋಸ್ ಹಾಕ್ತಾರೆ ನೋಡಿ.
ತುಂಬಾ ಹೆಲ್ಪ್ ಮಾಡಿದ್ರು ಇವರು. ಜ್ಯೋತಿ ಸಿಸ್ಟರ್ ಅಂತ ಚನ್ನರಾಯಪಟ್ಟಣ ಗೌರ್ಮೆಂಟ್ ಹಾಸ್ಪಿಟಲಲ್ಲಿದ್ದಾರೆ, ನರ್ಸಾಗಿ ಕೆಲಸ ಮಾಡ್ತಾರೆ. ಆ್ಯಂಡ್ ತುಂಬಾ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡಿದ್ರು ನಮ್ಮನ್ನೆಲ್ಲ. ಇವ್ರು ಕೊಟ್ಟಂಥ ಸಜೆಷನ್ ಮೇಲೇ ನಾವು ಆಪ್ರೇಷನ್ಗೆ ಹೋಗೋಕ್ಕಾಗಿದ್ದು. ಆ್ಯಂಡ್ ತುಂಬ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡಿರೋದ್ರಿಂದ ನಮಗೆ ಸ್ವಲ್ಪ ಧೈರ್ಯ ಬಂದಿದ್ದು. ಸೊ ಈ ಥರ ನರ್ಸಿಂಗ್ ನಮಗೆ ಸಿಕ್ಕರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ ಆ್ಯಂಡ್ ಅಷ್ಟು ಭಯ ಇರೋದಿಲ್ಲ ಅಂತ. ಈ ವಿಡಿಯೋದಲ್ಲಿ ಏನಾದರೂ ನೋಡಿದ್ರೆ ನಿಮಗೆ ಕೇಳಿಸ್ಕೊಳ್ಳಿ. <laughs> ಜ್ಯೋತಿ ಸಿಸ್ಟರ್, ತುಂಬ thank you so much ನನಗೆ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ದಕ್ಕೆ. Thank you. ಅದಾದಮೇಲೆ ಹಾಸ್ಪಿಟಲಿಂದ ಮನೆಗೆ ಬಂದು ರೆಸ್ಟ್ ಮಾಡಿ ಸಂಜೆ ಆರು ಗಂಟೆ ಆರೂವರೆ ಟೈಮ್ ಆಗಿದೆ. ಆ ಟೈಮಲ್ಲಿ ನಾನು ಸ್ವಲ್ಪ ಆಚೆ ನಡ್ಕೊಂಡು ಬರ್ತಾ ಇದ್ದೆ. ನನ್ನ ಮಗಳು ಬಾಮ್ಮ ಕೈ ಹಿಡ್ಕೊಂಡು ಬರ್ತೀನಿ ಅಂತ ನಡೆಸ್ಕೊಂಡು ಕರ್ಕೊಂಡು ಬರ್ತಾ ಇದ್ಲು. ಇದಕ್ಕೆ ಹೇಳೋದು ಹೆಣ್ಮಕ್ಳು ಇರಬೇಕು ಅಂತ ಆ್ಯಕ್ಚುಲಿ. ಆ್ಯಂಡ್ ಇವಾಗ ಸ್ವಲ್ಪ ಆರಾಮ್ ಅನಿಸುತ್ತೆ, ನಡಿಬಹುದು ಆಪ್ರೇಷನ್ ಆಗಿ ಸಂಜೆಗೇನೆ.
Three days later.
ಅದಾದಮೇಲೆ ನಮ್ಮ ಮನೆಯವ್ರಿಗೆ ಲೀವೆಲ್ಲ ಮುಗೀತು. ಇವಾಗ ಹೋಗಿ ರಿಪೋರ್ಟ್ ಮಾಡ್ಕೋಬೇಕು. ಸೊ ಹೊರಡ್ತಾ ಇದ್ದಾರೆ, ಅವ್ರಿಗೆ ಬಾಯ್ ಹೇಳ್ತಾ ಈ ವ್ಲಾಗಲ್ಲಿ ಅವ್ರಿಗೆ ಬಾಯ್ ಹೇಳ್ತಾ ಇದ್ದೀನಿ. ಸೊ ಇನ್ಮೇಲೆ ಸ್ವಲ್ಪ ನಾನು ಪಾಪುನ ನೋಡ್ಕೊಳ್ಳೋದು ಕಷ್ಟ ಆಗುತ್ತೆ, ಯಾಕಂದರೆ ಈಗ ತ್ರೀ ಡೇಸ್ ನನಗೆ ಫುಲ್ ರೆಸ್ಟ್ನ ಕೊಟ್ಟಿದ್ದಾರೆ ನನ್ನ ಮನೆಯವರು. ಸೊ ಹಾಗಾಗಿ thank you so much. ಇವಾಗ ಅವ್ರಿಗೆ ಬಾಯ್ ಹೇಳೋಣ. ಮುದ್ದೆಗೌಡ
ಮುದ್ದೆನೆ ತಿನ್ನಕ್ಲ ಅದಕ್ಕೆ ಅವರು ಬೇಜಾರು ಮಾಡ್ಕೊಂಡು.
ಲವ್ ವಿಡಿಯೋ ಮಾಡ್ತಿದ್ದೀನಿ ಕಣ್ಣ ಬೃಂದು, ತೋರ್ಸಿನ ತಡಿ.
ಬೇಡ ಬೇಡ
ನಿನ್ ನಿನ್ ಮಗನೋಗು ಉಯ್ಯಿ ಅಂತ ಹೇಳಿದ್ವಿ ನಾವು, ಬಾತ್ರೂಮ್ ಇಲ್ಲ ಮನೇಲಿ.
ಅವ್ನು ವಿಡಿಯೋ ಮಾಡ್ಕೊಂಡು ಇಲ್ಲಿ ಮಾಡ್ತೀವರು.
ಅವ್ರ ಮರ ಮರಿಗ್ಯಾರ ಹೋಗ್ಲಲ್ಲ ಒಬ್ಬ ನಾನು.
ತುಂಬಾ ಜನ ಕೇಳಿದ್ರಿ ನಿಮ್ದು ಆಪರೇಷನ್ ಆಯ್ತಾ ಆಯ್ತಾ ಅಂತ. ಸೊ ಅದಕ್ಕಾಗಿ ನಾನು ಇವಾಗ ನಿಮ್ಗೆ ನಾನು ತುಂಬಾ ರೆಸ್ಟ್ ಮಾಡಿ ತ್ರೀ ಡೇಸ್ ಆಗಿದೆ ಆಪರೇಷನ್ ಆಗಿ, ಇವತ್ತು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ತುಂಬಾ ಡಿಲೇ ಆಯಿತು ಈ ಒಂದು ಬ್ಲಾಗ್ನ ಹಾಕೋದು. I am very sorry. ಯಾಕಂತಂದ್ರೆ ಮಾತಾಡೋದಕ್ಕಾಗ್ಲಿ ಓಡಾಡೋದಕ್ಕಾಗ್ಲಿ ಸ್ವಲ್ಪ ಕಷ್ಟ ಅನ್ಸಿರುತ್ತೆ ಅಷ್ಟೇ, ಜಾಸ್ತಿ ಏನು ನೋವಿರಲ್ಲ. ಸೊ ಏನು ಫಸ್ಟ್ ಥಿಂಗ್ ಏನಂತ ಅಂದರೆ, ನೀವೆಲ್ಲ ಈಗ ಎಷ್ಟು ವ್ಲಾಗ್ ಇದಿಷ್ಟು ವ್ಲಾಗ್ ನೋಡ್ಕೊಂಡು ಬಂದ್ರಿ, ಅಲ್ಲೆಲ್ಲ ನಾನು ಹೇಳಿದ್ದೀನಿ ಇಂಜೆಕ್ಷನ್ ಹಾಕ್ತಾರೆ ಯಾವಾಗ ಏನು ಎತ್ತ ಅಂತ. ಸೊ ನಾನು ನಿಮ್ಗೆ ಗೊತ್ತಿದೆ, ನಾನು ಲಾಸ್ಟ್ ವ್ಲಾಗಲ್ಲಿ ಚೆಕಪ್ಗೆ ಹೋಗಿದ್ದು, ಅದನ್ನ ತುಂಬ ಜನ ನೋಡಿದ್ದೀರಾ. ಆ್ಯಂಡ್ ಈ ವ್ಲಾಗಲ್ಲೂ ಸ್ಟಾರ್ಟಿಂಗಲ್ಲಿ ನೋಡಿದ್ದೀರಾ ಹೇಗೆಲ್ಲ ಆಪರೇಷನ್ ಆಯಿತು, ಆಪರೇಷನ್ ಆದಮೇಲೆ ಹೇಗೆಲ್ಲ ನಾನು ಕಾಣಿಸ್ಕೊಂಡೆ ಅಂತ. ಇವಾಗ ಆಪರೇಷನ್ ಆಗಿದ್ದ ಟೈಮಿಂದ ಇಲ್ಲಿವರೆಗೂ ಏನೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹೇಳ್ತೀನಿ. ತುಂಬ ಏನು ನೋವಿರಲ್ಲ. ಆ್ಯಂಡ್ ತುಂಬ ಜನ ಕೇಳೋದೇನಂತ ಅಂದರೆ, ನಾನು ಆಪ್ರೇಷನ್ನೇ ಮಾಡಿಸ್ಕೊಳ್ಳೋದಿಲ್ಲ, ನಂಗೆ ಭಯ ಆಗುತ್ತೆ ಅಂತ ಹೇಳ್ತೀರಲ್ಲ, ಅವ್ರಿಗೆ ಹೇಳೋದಿಷ್ಟೇ. ನೀವು ಅಬೋರ್ಷನ್ ಮಾಡ್ಕೊಂಡಾಗ ಒಂದು ಫಿಫ್ಟೀನ್ ಡೇಸ್ ಎಷ್ಟು ಪೇಯ್ನ ಅನುಭವಿಸಿರ್ತೀರ, ಅದೇ ರೀತಿ ನಿಮಗೆ ಇದು ಒಂದಿನದ ಪೇಯ್ನ್ ಅಷ್ಟೇ, ಜಾಸ್ತಿ ದಿನ ಏನು ಪೇಯ್ನ್ ಬರೋದಿಲ್ಲ. ನಿಮ್ಗೆ ಹೇಗೆ ಗೊತ್ತು ಅಬೋರ್ಷನ್ ಆಗೋದು ಅಂತಂದರೆ, ಯೂಶ್ವಲಿ ನನಗೆ ಯಾವುದೂ ಅಬೋರ್ಷನ್ ಆಗಿಲ್ಲ. ಆ್ಯಂಡ್ ಇಲ್ಲಿ ಹೇಳ್ತಾ ಇರೋದಂದರೆ, ನಾನು science student, second P U ಮಾಡಿದ್ದೀನಲ್ವ ಸೈನ್ಸಲ್ಲಿ, ಸೊ ಬಯಾಲಜಿಲೆಲ್ಲ ಇರುತ್ತೆ ನಮಗೆ. ಸೊ ಅದಕ್ಕಾಗಿ ಹೇಳ್ತಿದ್ದೀನಿ, ಒಂದು ದಿನ ಪೇಯ್ನ್ ಪಡೋದು ಏನು ಕಷ್ಟ ಏನಲ್ಲ ಅಲ್ವಾ. ಆಪರೇಷನ್ ಥಿಯೇಟರ್ಲಿ ಎಂಟ್ರಿ ಆಗಿದ ತಕ್ಷಣವೇ ನನ್ನ ನನ್ನ ಫ್ರೆಂಡ್ನ ಫಸ್ಟ್ ಬಿಟ್ಟರು. ಅದಾದಮೇಲೆ ಇಬ್ಬರಿಗೂ ಒಟ್ಟಿಗೆನೇ ಆಪರೇಷನ್ ಆಯಿತು, ಒಟ್ಟಿಗೆನೇ ಆಚೆಗೆ ಬಂದ್ವಿ, ಮಲ್ಕೊಂಡಿದ್ವಿ. ಅವಳಿಗೆ ಒಂದು ಹಾಫ್ ಆನ್ ಅವರ್ ಪೇಯ್ನ್ ಇತ್ತು ಅಷ್ಟೇ. ಆಮೇಲೆ ಅವಳು ಪೇಯ್ನ್ ಎಲ್ಲ ತೊಡ್ಕೊಂಡ್ಲು. ಬಟ್ ನನಗೇನಂತಂದರೆ ಎಲ್ರಿಗೂ ಸೇಮ್ ಕೆಪಾಸಿಟಿ ಇರುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಆ್ಯಂಡ್ ಎಲ್ರಿಗೂ ಅಷ್ಟೇ ಪೇಯ್ನ್ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಕೆಲವ್ರಿಗೆ ಪೇಯ್ನ್ ಆಗ್ಬೋದು, ಕೆಲವ್ರಿಗೆ ಆಗದೇನೂ ಇರ್ಬೋದು. ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದನ್ನ ನಾನು ಹೇಳ್ತಾ ಇದ್ದೀನಿ. ನನಗೆ ಸ್ವಲ್ಪ ಪೇಯ್ನ್ ಇತ್ತು ಆ್ಯಕ್ಚುಲಿ. ನನಗೆ ಸೊಂಟ ನೋವು ಬರುತ್ತೆ, ತುಂಬ ತುಂಬ ಸೊಂಟ ನೋವು ಬರುತ್ತೆ. ಇನ್ಫ್ಯಾಕ್ಟ್ ಡೆಲಿವರಿ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಸೊಂಟ ನೋವು ನನಗೆ. ಹೊಟ್ಟೆ ನೋವು ಅಷ್ಟು ಬರಲ್ಲ, ಸೊಂಟ ನೋವು ಬರುತ್ತೆ. ಮೆನ್ಸಸ್ ಆದಾಗಲೂ ಅಷ್ಟೇ ಸೊಂಟ ನೋವು ಬರುತ್ತೆ, ಹೊಟ್ಟೆ ನೋವು ಅಷ್ಟಕ್ಕಷ್ಟೇ. ಅದು ಎಲ್ಲೋ ಒಂದೊಂದು ಟೈಮ್ ಬರುತ್ತೆ. ಇವಾಗ ಏನಂತಂದರೆ, ಆಪರೇಷನ್ ಮಾಡ್ತಿದ್ದಾಗ ನಮ್ಗೆ ಹೇಗೆ ಅನ್ಸುತ್ತೆ ಅಂತ ಅಂದರೆ, ಇಲ್ಲಿಂದ ನರ ಏನಿರುತ್ತೆ ಎರಡು ಸೈಡು ಅದು ಫುಲ್ ಎಳ್ದು ಬಿಡ್ತಾರೆ. ಎಳೆದು ಒಂದು ರಬ್ಬರ್ ಬ್ಯಾಂಡ್ ಏನೋ ಒಂದು ಹಾಕ್ಬಿಟ್ಟು ಬಿಟ್ಟಂಗೆ ಅನ್ಸುತ್ತೆ ಅಷ್ಟೇ. ವಿತಿನ್ ಟೂ ಮಿನಿಟ್ಸಲ್ಲಿ ಈ ಒಂದು ಆಪರೇಷನ್ ಮುಗ್ದೋಗುತ್ತೆ. ಅದಾದಮೇಲೆ ನೀವು ಚೆನ್ನಾಗಾಗ್ತೀರಾ. ನೋವಿರುತ್ತೆ, ಒನ್ ಅವರ್ ನಿಮಗೆ ಡೆಲಿವರಿ ಪೇಯ್ನ್ ಥರ ಬಂದೇ ಬರುತ್ತೆ. ಪೇಯ್ನ್ ಬರುತ್ತೆ ಅನ್ನೋ ಕಾರಣಕ್ಕೆ ನೀವು ಆಪರೇಷನ್ ಮಾಡ್ಕೊಳ್ಳದೆ ಇರಬಾರ್ದು ಆ್ಯಂಡ್ ಧೈರ್ಯ ಕಳ್ಕೊಬಾರ್ದು. ಈ ವಿಡಿಯೋ ನೋಡ್ತಾ ಇರೋರ್ಗೆ ಹೇಳ್ತಾ ಇರೋದು, ತುಂಬಾ ಧೈರ್ಯವಾಗಿರಿ, ಏನೂ ಆಗೋದಿಲ್ಲ. ನಾನೇನೇ ಮಾಡಿಸ್ಕೊಂಡಿದ್ದೀನಿ ಅಲ್ವಾ, ಇನ್ನು ನನಗಿಂತನೂ ನೀವೆಲ್ಲ ಸ್ಟ್ರಾಂಗ್ ಆಗಿರ್ತೀರಾ, ನೀವೆಲ್ಲರೂ ಮಾಡಿಸ್ಕೋಬೋದು. ಸೊ ಇವಾಗ ಏನಂತ ಅಂದರೆ, ನೀವು ಯಾರಾದರೂ ಆಪರೇಷನ್ ಮಾಡಿಸ್ಕೋಬೇಕು ಅಂತಂದರೆ ಫಸ್ಟು ನಿಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ಎನ್ಕ್ವೈರ್ ಮಾಡಿ, ಯಾವಾಗ ಕ್ಯಾಂಪ್ ಇರುತ್ತೆ, ಯಾವಾಗ ಆಪರೇಷನ್ ಮಾಡ್ತೀರಾ, ನಮ್ಗೆ ಯಾವಾಗ ಡೇಟ್ ಕೊಡ್ತೀರಾ, ನಾವು ಅವಾಗ ಬರ್ತೀವಿ ಅಂತ. ಅದಾದಮೇಲೆ ನೀವು ಆಪರೇಷನ್ ಎಂಟ್ರಿ ಆಗಿದ ತಕ್ಷಣವೇ ಎರಡು ನಿಮಿಷ ಕಣ್ಣು ಮುಚ್ಕೊಂಡು ಗಟ್ಟಿ ಮನಸ್ಸಿಂದ ಮಲ್ಕೋಬಿಡಿ. ನೆಕ್ಸ್ಟ್ ಆದಮೇಲೆ ಆಪರೇಷನ್ ಡನ್. ಅದಾದಮೇಲೆ ಒಂದು ಒನ್ ಅವರ್ ಪೈನ್ ಇರುತ್ತೆ. ಆಮೇಲೆ ಒನ್ ಅವರ್ ಪೈನ್ ಇದ್ರೂ ಒಂದು ಟೆನ್ ಮಿನಿಟ್ಸ್ ಆದಮೇಲೆ ಆಪರೇಷನ್ ಆದಮೇಲೆ ಪೈನ್ ಕಿಲ್ಲರ್ ಇಂಜೆಕ್ಷನ್ ಕೊಡ್ತಾರೆ. ಈ ಒಂದು ರೈಟ್ ಹ್ಯಾಂಡ್ಗೋ ಇಲ್ಲ ಅದು ಸೊಂಟಕ್ಕೋ ಪೈನ್ ಕಿಲ್ಲರ್ ಇಂಜೆಕ್ಷನ್ ಕೊಡ್ತಾರೆ. ಅದಾದ್ಮೇಲೆ ನಿಮಗೆ ಸ್ವಲ್ಪ ನೋವು ರೆಡ್ಯೂಸ್ ಆಗುತ್ತೆ. ಒಂದು ಎರಡು ಅವರ್ ಮಗುನ ಮನೇಲಿ ಬಿಟ್ಟು ಬನ್ನಿ, ಚೆನ್ನಾಗಿ ಫೀಡ್ ಮಾಡಿಸ್ಬಿಟ್ಟು. ನಾನು ಎರಡು ಅವರ್ ಮಗುನ ಬಿಟ್ಟು ಹೋಗಿದ್ದೆ ಆ್ಯಂಡ್ ಮಲಗಿದ್ಲೋಳು, ಏನೂ ಅಷ್ಟೊಂದೆಲ್ಲ ಹಿಂಸೆ ಆಗಲಿಲ್ಲ. ಅದಾದಮೇಲೆ ಎರಡು ಅವರ್ ಆದಮೇಲೆ ಚೆನ್ನಾಗಿ ನಿದ್ದೆ ಬರುತ್ತೆ. ಎರಡು ಅವರ್ ನಿದ್ದೆ ಮಾಡ್ತೀರಾ, ನಿದ್ದೆಲಿ ಅಷ್ಟು ನೋವು ಗೊತ್ತಾಗಲ್ಲ ನಿಮಗೆ. ಸೊ ಇಂಜೆಕ್ಷನ್ ಇರುತ್ತಲ್ವಾ, ಪವರ್ಗೆ ನಿದ್ದೆ ಬರುತ್ತೆ. ಆಮೇಲೆ ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಟ್ಯಾಬ್ಲೆಟ್ಸ್ನ ನುಂಗ್ತೀರಾ. ಅದಾದ್ಮೇಲೆ ಕಾಫಿ ಮತ್ತು ಬನ್ ತಿನ್ನಿ ಅಂತ ಹೇಳ್ತಾರೆ, ತಿಂತೀರಾ. ನೆಕ್ಸ್ಟು ಅದಾದ್ಮೇಲೆ ಡಿಸ್ಚಾರ್ಜ್ ಮಾಡ್ತಾರೆ. ಮನೆಗೆ ಬಂದ್ವಿ. ಮನೆಗೆ ಬಂದ ಮೇಲೆ ಗಂಜಿ ಕುಡಿಬೇಕು. ಅವತ್ತಿನ ನೈಟ್ ಆಪರೇಷನ್ ಆಗಿದ್ದ ನೈಟ್ ಗಂಜಿ ಕುಡಿಬೇಕು. ಅದಾಗಿ ಮಾರನೇ ದಿನಕ್ಕೆ ನೀವೇನು ಬೇಕಾದ್ರೂ ಫುಡ್ನ ತೊಗೋಬೋದು, ಅದು ನಿಮ್ಮ ಇಷ್ಟ. ಆ್ಯಂಡ್ ವೆರಿ ಲಿಕ್ವಿಡ್ ಐಟಮ್ಸ್ ಥರನೇ ತೊಗೊಳ್ಳಿ, ಯಾಕಂದರೆ ಸಾಲಿಡ್ ತೊಗೊಂಡಾಗ ಸ್ವಲ್ಪ ಅದೇ ಮೋಷನ್ಗೆ ಹೋಗೋದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಅಷ್ಟೇ, ಇನ್ನೇನು ಪ್ರಾಬ್ಲಮ್ ಇರೋದಿಲ್ಲ. ಆಮೇಲೆ ಹೊಟ್ಟೆ ತುಂಬ ಊಟ ಮಾಡಬೇಡಿ ಆಪರೇಷನ್ ಆಗಿದ್ಮೇಲೆ, ಸ್ವಲ್ಪ ಸ್ವಲ್ಪನೇ ಊಟ ಮಾಡ್ಕೊಂಡು ಬನ್ನಿ. ನನಗಂತೂ ಊಟನೇ ಮಾಡೋಕ್ಕಾಗ್ತಿರ್ಲಿಲ್ಲ, ಯಾಕೋ ಗೊತ್ತಿಲ್ಲ, ನನಗೆ ಊಟ ಸೇರ್ತಾನೆ ಇರಲಿಲ್ಲ ಆಪರೇಷನ್ ಆದಮೇಲೆ. ಸ್ವಲ್ಪ ಬೇಜಾರಿತ್ತು ಹಸ್ಬೆಂಡ್ ಹೋಗ್ತಾರೆ ಅನ್ನೋದು, ಅದಕ್ಕಾಗಿ ಏನೋ ಗೊತ್ತಿಲ್ಲ ನನಗೆ ಅಷ್ಟು ಊಟ ಸೇರ್ತಿರ್ಲಿಲ್ಲ. ಆಮೇಲೆ ಬೆಳಗ್ಗೆ ಎದ್ದು ಕಾಫಿ ಕುಡಿದೆ, ಮಧ್ಯಾಹ್ನ ಏನೂ ತಿನ್ನಲಿಲ್ಲ, ಒಂದು ಒಂದು ಒಂದೂವರೆ ಇಡ್ಲಿ ತಿಂದೆ. ಅದಾದಮೇಲೆ ಮತ್ತೆ ನೈಟ್ ಏನೂ ಊಟ ಮಾಡೋಕ್ಕಾಗಲಿಲ್ಲ, ಹಂಗೆ ಮಲ್ಕೊಂಬಿಟ್ಟೆ ನಾನು. ಮತ್ತೆ ಎದ್ದೇಳುವಾಗ ಮಲ್ಕೊಳ್ಳುವಾಗ ಮಾತ್ರ ಒಂದು ಸ್ವಲ್ಪ ನಾಬಿ ಹತ್ರ ನಾಬಿನ ಹೋಲ್ ಮಾಡಿರ್ತಾರಲ್ವ, ಅದಕ್ಕಾಗಿ ಅದು ಪೇನ್ ಬರುತ್ತೆ ಅಷ್ಟೇ, ಇನ್ನೇನು ಪೇನ್ ಇರೋದಿಲ್ಲ. ಇನ್ನೊಂದು ಸೈಡಲ್ಲಿ ಒಂದು ಮಾಡಿರ್ತಾರೆ, ಅದು ನಮಗೆ ಗೊತ್ತೇ ಆಗಲ್ಲ, ಯಾವ ಯಾವಾಗ ಎಲ್ಲ ಆಪರೇಷನ್ ಆಗಿದೆ ಅಂತಾನೆ ಗೊತ್ತಾಗಲ್ಲ ನಮಗೆ. ಅದು ಏನೂ ಪೇನ್ ಬರಲ್ಲ, ನಾಬಿ ಒಂದೇ ಪೇನ್ ಬರೋದು. ಅದಾದಮೇಲೆ ತ್ರೀ ಡೇಸ್ ಸ್ನಾನ ಮಾಡೋ ಹಂಗಿಲ್ಲ, ನೀರು ಬೀಳೋ ಹಂಗಿಲ್ಲ, ಆಪರೇಷನ್ ಆಗಿರೋ ಜಾಗಕ್ಕೆ ನೀರು ಬೀಳೋ ಹಾಗಿಲ್ಲ, ಹಾಗಾಗಿ ಸ್ನಾನ ಮಾಡೋ ಹಾಗಿಲ್ಲ ತ್ರೀ ಡೇಸ್. ಅದಾಗಿ ತ್ರೀ ಡೇಸ್ ಆದಮೇಲೆ ಸ್ನಾನ ಮಾಡಿಕೊಂಡು ತಿರ್ಗಾ ನಾನೇ ಡ್ರೆಸ್ಸಿಂಗ್ ಮಾಡಿಕೊಂಡು ಅದನ್ನು ಸ್ವಲ್ಪ ಡ್ರೈ ಮಾಡಿಕೊಂಡು, ಎಲ್ಲಿ ಆಪರೇಷನ್ ಆಗಿದೆ ಅಲ್ಲಿ ನೀರೆಲ್ಲನೂ ನೀಟಾಗಿ ಡ್ರೈ ಮಾಡಿ ಅದಾದಮೇಲೆ ಮತ್ತೆ ನಾನೇ ಡ್ರೆಸ್ಸಿಂಗ್ ಮಾಡಿಕೊಂಡೆ. ಇವಾಗ ಅಟ್ ಪ್ರೆಸೆಂಟ್ ಇವತ್ತಿಗೆ ತ್ರೀ ಡೇಸ್ ಆಗಿದೆ ನನ್ನ ಆಪರೇಷನ್ ಆಗಿ. I am perfectly all right, ನನಗೆ ತುಂಬ ಚೆನ್ನಾಗಿದ್ದೀನಿ ನಾನು, ಚೆನ್ನಾಗಿ ವಾಕ್ ಎಲ್ಲ ಮಾಡಿದೆ. ಆಪರೇಷನ್ ಆಗಿದ್ದು ಸಂಜೆ ಆರು ಗಂಟೆವರೆಗೂ ಪೇಯ್ನ್ಸು ಸ್ವಲ್ಪ ಇರುತ್ತೆ, ಆರು ಗಂಟೆ ಮೇಲೆ ಚೆನ್ನಾಗಿ ವಾಕ್ ಮಾಡಿದೆ. ಅದು ಮಾರನೇ ದಿನ ನನ್ನ ಪಾಪು ಎಲ್ಲ ಎತ್ಕೊಂಡಿದ್ದೀನಿ, ನಾನೇ ನೋಡ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ತುಂಬ ಚೆನ್ನಾಗಿ ನೋಡ್ಕೊಂಡ್ರು ನನ್ನ, ತುಂಬ ಕೇರ್ ಮಾಡಿದ್ರು. ಪಾಪುನೂ ಸಹ ಅವರೇ ನೋಡ್ಕೊಳ್ಳೋರು, ಅವರೇ ಎತ್ತಿ ಮಲಗಿಸಿರೋ ತೊಟ್ಲಿಗೆಲ್ಲನೂ ಫೀಡ್ ಮಾಡಿಸಿ ನಾನು ಕೊಡ್ತಿದ್ದೆ. ಅದಾದಮೇಲೆ ನನ್ನ ಹಸ್ಬೆಂಡ್ ನನಗೆ ತಂದುಕೊಟ್ರು ಕಿಟ್ನ. ಕಿಟ್ ಕೇಳಿದ್ರೆ ಕೊಡ್ತಾರೆ ಮೆಡಿಕಲಲ್ಲಿ ಡ್ರೆಸ್ಸಿಂಗ್ ಮಾಡ್ಕೋಬೇಕಾದ್ರೆ. ಸೊ ಅದನ್ನೆಲ್ಲ ನಾನು ನಾನೇ ಡ್ರೆಸ್ಸಿಂಗ್ ಮಾಡ್ಕೊಂಡೆ. ಆ್ಯಂಡ್ ಫ್ರೈಡೇ ತುಂಬಾ ಚೆನ್ನಾಗಿ ಓಕೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಹಸ್ಬೆಂಡ್ ಇವತ್ತು ಬೆಳಗ್ಗೆ ಹೋದರು, ತುಂಬಾ ಬೇಜಾರಾಯಿತು, ಅದೊಂದು ಕಡೆ ಬಿಡಿ, ಅದು ಯೂಶಲಿ ಅಭ್ಯಾಸ ಆಗೋಗ್ಬಿಟ್ಟಿದೆ ನಮಗೆ ಅವ್ರು ಬರೋದು ಹೋಗೋದು. ಒಂದು ಆಲ್ರೆಡಿ ಫೈವ್ ಇಯರ್ಸ್ ಆಯ್ತಲ್ವಾ, ಸೊ ಹಾಗಾಗಿ ಸೊ ಇದಿಷ್ಟು ನನ್ನ ಕತೆ, ನನ್ನ ಆಪರೇಷನ್ ಆಗಿದ್ದ ಕತೆ. ಆ್ಯಂಡ್ ಇನ್ನೂ ಏನಾದರೂ ಕ್ವೆಶನ್ಸ್ ಇತ್ತು ಅಂತಲೇ ಕೇಳಿ, ಅಪ್ಕಮಿಂಗ್ ಬ್ಲಾಗ್ಸಲ್ಲಿ ನಾನು ನಿಮಗೆ ಸಾಲ್ವ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀನಿ.
ಇವಾಗ ನನಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ, ನನ್ನ ಎಕ್ಸ್ಪೀರಿಯನ್ಸ್ ಏನಿತ್ತು ನಾನು ಅದನ್ನು ಹೇಳಿದ್ದೀನಿ. ಆ್ಯಂಡ್ ಏನು ಪ್ರಾಬ್ಲಮ್ ಆಗೋದಿಲ್ಲ ನಿಮಗೆ ಕರೆಂಟ್ ಆಪ್ರೇಷನ್ ಅಂದಿದ ತಕ್ಷಣ. ನನಗಾಗಿದ್ದು ಆ್ಯಕ್ಚುಲಿ ಕರೆಂಟ್ ಆಪ್ರೇಷನ್. ನೀವು ಬೇರೆ ಥರ ಮಾಡಿಸ್ಕೋಬೇಕು ಅಂತ ಅಂದರೆ ನಿಮಗೆ ಇನ್ನೊಂದು ಹೇಳ್ಬೇಕು ನಾನು, ನಾರ್ಮಲ್ ಡೆಲಿವರಿ ಆಗಿರೋರಿಗೆ ಕರೆಂಟ್ ಆಪ್ರೇಷನ್ನ ಮಾಡಿದ್ರು, ಬಟ್ ಸಿಸೇರಿಯನ್ ಆಗಿರೋರಿಗೆ ಇಲ್ಲಿ ಆಪ್ರೇಷನ್ ಮಾಡಲಿಲ್ಲ. ಅವ್ರನ್ನ ಹಾಸನ್ ಡಿಸ್ಟ್ರಿಕ್ಟ್ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಕಳಿಸಿದ್ರು. ಯಾಕೆ ಅಂತ ಅಂದರೆ ಮುಂಚೆನೇ ಸಿಸೇರಿಯನ್ ಆಗಿರುತ್ತಲ್ವ, ಸೊ ಅದ್ರದ್ದು ಪ್ರೊಸೀಜರ್ ಬೇರೆನೇ ಇರುತ್ತೆ, ನಾವು ಇಲ್ಲಿ ಮಾಡೋ ಥರ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಅವರೆಲ್ಲ ಹಾಸನ್ಗೆ ಹೋದ್ರು. ಆ್ಯಂಡ್ ನಿಮ್ಗೆ ಏನಾದರೂ ಸಿಸೇರಿಯನ್ ಆಗಿದೆ, ನೀವು ಆಪರೇಷನ್ ಮಾಡಿಸ್ಕೋಬೇಕು ಅಂತಂದರೆ ಡಿಸ್ಟ್ರಿಕ್ಟ್ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡಿಸಿ, ಅಲ್ಲಿ ಡಾಕ್ಟರ್ ಹೇಳ್ತಾರಂತೆ, ಮಾಡೇ ಮಾಡ್ತಾರೆ, ಮಾಡದೇ ಏನಿರಲ್ಲ, ಮಾಡೇ ಮಾಡ್ತಾರೆ ಆಪರೇಷನ್ನ. ಬಟ್ ನೀವು ಡಿಸ್ಟ್ರಿಕ್ಟ್ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಬೇಕಾಗುತ್ತೆ, ತಾಲೂಕು ವೈಸಲ್ಲಿ ಏನಿರುತ್ತೆ ಅದು ಹೋಗೋಕ್ಕಾಗೋದಿಲ್ಲ ನೀವು. ಇಷ್ಟು ಇನ್ಫಾರ್ಮೇಷನ್ ನಿಮಗೆ ಹೇಳಬೇಕಾಗಿದ್ದು. ಆಮೇಲೆ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಆಮೇಲೆ ಮಾಯಕ್ಕೆ ಗಾಯ ಎಲ್ಲ ಮಾಯ್ದ ಮಾಯಬೇಕು ಅಂತಲೇ ಟ್ಯಾಬ್ಲೆಟ್ಸ್ನ ಕೊಟ್ಟಿರ್ತಾರೆ, ಅದನ್ನು ನೀವು ಕಂಟಿನ್ಯೂಸ್ ತೊಗೊಂಡ್ರೆ ಮುಗೀತು. ಇಷ್ಟೇ ಆಪ್ರೇಷನ್ ಆಗೋದು. ತುಂಬ ಏನು ಭಯ ಪಡುವಂಥ ವಿಷಯನೇ ಅಲ್ಲ ಇದು. ಆ್ಯಕ್ಚುಲಿ ನಾನು ತುಂಬ ಭಯ ಪಟ್ಟಿದ್ದೆ. ನಮ್ಮ ಅಮ್ಮಂದು ಕರೆಂಟ್ ಆಪ್ರೇಷನ್ನೇ, ನಂದು ಕರೆಂಟ್ ಆಪ್ರೇಷನ್ನೇ. ಅಮ್ಮನ ಕೇಳ್ತಿದ್ದೆ, ಅಕ್ಕನ ಕೇಳ್ತಿದ್ದೆ, ಮನೆಗೆ ಬಂದು ಹೋದನ್ನೆಲ್ಲ ಕೇಳ್ತಿದ್ದೆ, ನಿಮ್ಗೆ ಯಾವ ಆಪ್ರೇಷನ್, ನಿಮ್ಗೆ ಹೇಗೆ ಅನಿಸ್ತು ಅಂತ ಎಲ್ಲ ಕೇಳ್ತಿದ್ದೆ. ನಮ್ಮ ಓನರ್ ಅಂಟಿಲೆಲ್ಲ ಕೇಳಿದ್ದೀನಿ, ಮತ್ತು ಸುಪ್ರೀತ್ ಅವರಮ್ಮ, ಆಶಾ ಆಂಟಿ ಎಲ್ಲರೂ ಕೇಳಿದ್ದೀನಿ, ನಿಮ್ದು ಯಾವ ಆಪ್ರೇಷನ್, ನಿಮ್ಗೆ ಹೇಗೆ ಅನಿಸ್ತು ಎಕ್ಸ್ಪೀರಿಯನ್ಸ್ ಅಂತ. ಸೊ ಅಷ್ಟು ಭಯ ಇತ್ತು ನನಗೂ. ಇವಾಗ ಏನಿಲ್ಲ, ಆರಾಮಾಗಿ ಇದ್ದೀನಿ. ಆ್ಯಂಡ್ ಆಪ್ರೇಷನ್ ತುಂಬಾ ಬೇಗ ಮುಗೀತು. Thank god ನಾನು ತುಂಬ ಬೇಗ ಕ್ಯೂರ್ ಆಗಿದ್ದೀನಿ. ಇನ್ಮೇಲೆ ಡೈಲಿ ವ್ಲಾಗ್ಸ್ ಆಗಲಿ ರೀಲ್ಸ್ ಆಗಲಿ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಮಂಡೆಯಿಂದ ಸ್ಟಾರ್ಟ್ ಮಾಡೇ ಮಾಡ್ತೀನಿ. ಇಲ್ಲಿವರೆಗೂ ಯಾರು ನನ್ನ ವ್ಲಾಗ್ಸನ್ನು ನೋಡಿದ್ರೆ ಅವ್ರಿಗೂ thank you so much. Like ಕೊಡೋದನ್ನ ಮರಿಬೇಡಿ. ಇನ್ಫಾರ್ಮೇಷನ್ ನಿಮಗೆ ಸ್ವಲ್ಪ ಏನಾದ್ರು ಸಿಕ್ತು ಅಂತಂದರೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಶೇರ್ ಮಾಡಿ ಯಾರೆಲ್ಲ ಆಪರೇಷನ್ಗೆ ರೆಡಿ ಆಗಿದ್ದೀರಾ ಅವ್ರಿಗೆ. Thank you, thank you for watching.